ನಾವು ಬರಗಾಲದ ಬಗ್ಗೆ ಪರಿಹಾರ ತಗೋಬೇಕಾದ್ರೆ ಕೋರ್ಟ್ಗೆ ಹೋಗ್ಬೇಕಾ ಬಂತು.
ಓದ್ತೀನಿ. ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಮೇಲೆ ಕೊಟ್ಟರು.
ಕೋರ್ಟ್ಗೆ ಹೋಗಿ ನಾವು ಕೋರ್ಟ್ಗೆ ಹೋಗಿ ಕೋರ್ಟ್ನವರು ಡೈರೆಕ್ಷನ್ ಕೊಟ್ಟ ಮೇಲೆ ಮೂರು ಸಾವಿರದ ನಾಲ್ಕುನೂರ ಐವತ್ನಾಲ್ಕು ಕೋಟಿ ಕೊಟ್ಟರು. ನಾವು ಕೇಳಿದ್ದು ಹದಿನೆಂಟು ಸಾವಿರ ಕೋಟಿ.
ಇವ್ರ ಪಾಠ ಇವ್ರ ಹತ್ರ ಪಾಠ ಕೇಳ್ಬೇಕಾಗಿ ಇವ್ರ ಹತ್ರ ಪಾಠ ಕೇಳ್ಬೇಕಾ ನೀವು?
ಹಾಂ ಹಾಂ ಇವ್ರ ಹತ್ರ ನಾವು ಕರ್ನಾಟಕದ ಬಗ್ಗೆ, ಬಡವರ ಬಗ್ಗೆ, ರೈತರ ಬಗ್ಗೆ ಕಾಳಜಿ ಇದೆ ಇವರಿಗೆ. These B J P people, they are totally against ಬಡವರ ಕಾರ್ಯಕ್ರಮಗಳಿಗೆ, ದಲಿತರ ಕಾರ್ಯಕ್ರಮಗಳಿಗೆ, ಸಾಮಾನ್ಯ ಜನರ ಕಾರ್ಯಕ್ರಮಗಳಿಗೆ ವಿರುದ್ಧ ಇರ್ತಕ್ಕಂಥವ್ರು.
ರೈತರ ವಿರುದ್ಧ,
ಈಗ ನಾವು ಗ್ಯಾರಂಟಿ ಕೊಟ್ಟಿರೋದು ಯಾರಿಗೆ? ಬಡವ್ರಿಗೆಲ್ಲ,
ಎಲ್ಲ ಜಾತಿಯ ಬಡವರಿಗೆ.
ಎಲ್ಲ ಜಾತಿ ಬಡವ್ರಿಗೆಲ್ಲ, ಹಾಂ, ರೈತರಿಗೆಲ್ಲ. ಬಸ್ನಲ್ಲಿ ಫ್ರೀಯಾಗಿ ತಿರುಗಾಡಿದ್ರೆ ಅದು ಹೆಣ್ಮಕ್ಳಿಗೆಲ್ಲ ಆರ್ಥಿಕವಾಗಿ ಶಕ್ತಿ ಬರ್ತದ ಇಲ್ಲ? ಎರಡು ಸಾವಿರ ರೂಪಾಯಿ ಕೊಟ್ಟರೆ ಹೆಣ್ಮಕ್ಳಿಗೆ ಅದು ಅವ್ರಿಗೆ ಕೊಂಡ್ಕೊಳ್ತಕ್ಕಂಥ ಶಕ್ತಿ ಜಾಸ್ತಿ ಆಯ್ತದಲ್ಲ. ಫ್ರೀಯಾಗಿ ಕರೆಂಟ್ ಕೊಟ್ಟರೆ ಅವ್ರಿಗೆ ಆ ದುಡ್ಡು ಉಳಿತಾಯ ಆಗ್ತದಲ್ಲ. ಅಕ್ಕಿ ಹತ್ತು ಕೆ ಜಿ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿ ಅಕ್ಕಿ ಕೊಡದೇ ಹೋದ್ರು ಇವರು. ಇವ್ರು ಯಾರು ಮಾತಾಡಲಿಲ್ಲ. ಇಪ್ಪತ್ತೈದು ಜನ ಎಂ ಪಿಗಳು ಒಂದು ದಿನ ಪಾರ್ಲಿಮೆಂಟ್ನಲ್ಲಿ ಮಾತಾಡಿದಾರ ಕರ್ನಾಟಕ ಅನ್ಯಾಯ ಆಯಿತು ನಿಮ್ಮಿಂದ ಅಂತ? ಹಾಂ, ಆಮೇಲೆ ಇಷ್ಟೆಲ್ಲ ನಾವು ಮೂರು ರೂಪಾಯಿ ಏರಿಸಿದ್ರು ಕೂಡ, ಮೂರು ರೂಪಾಯಿ ಏರಿಸಿದ್ರು ಕೂಡ ಎಲ್ಲದು ಅದು ಕೊಡು ಇದು
ಪ್ರೈಸ್ ಬೇರೆ ಬೇರೆ ರಾಜ್ಯಗಳು
ಹಾಂ ಏರಿಸಿದ್ರು ಕೂಡ
ರಾಜ್ಯಗಳಲ್ಲಿ ಡಿಫ್ರೆನ್ಷಿಯೇಟ್.
ಎಲ್ಲ ರಾಜ್ಯಕ್ಕಿಂತ ಕಡಿಮೆ ಇದೆ ಅಕ್ಕಪಕ್ಕ ರಾಜ್ಯ.
ನಾವು
ಇದು ತಮಿಳ್ನಾಡು ಪ್ರೈಸು, ಇದು ನಮ್ಮ ಪ್ರೈಸ್. ತಮಿಳ್ನಾಡಲ್ಲಿ.
ಪೆಟ್ರೋಲ್ ಬೆಲೆ ಬೆಂಗಳೂರಿನಲ್ಲಿ ಮೂರು ರೂಪಾಯಿ ಏರಿಸಿದ ಮೇಲೆ ನೂರ ಎರಡು ಎಂಬತ್ತೈದು ಪೈಸೆ ಆಯಿತು. ನೂರ ಎರಡು ಎಂಬತ್ತೈದು ಪೈಸೆ ಆಯಿತು. ಮೊದಲು ತೊಂಬತ್ತೊಂಬತ್ತು ಎಂಬತ್ತೈದು ಇತ್ತು. ಈಗ ಮೂರು ರೂಪಾಯಿ ಜಾಸ್ತಿ ಮಾಡಿದ ಮೇಲೆ ನೂರ ಎರಡು ರೂಪಾಯಿ ಎಂಬತ್ತೈದು ಪೈಸೆ ಆಯಿತು. ಹೊಸೂರಿನಲ್ಲಿ ನೂರ ಎರಡು ಎಂಬತ್ನಾಲ್ಕು ಪೈಸೆ, ಕೇರಳದಲ್ಲಿ ನೂರ ಆರು ಅರವತ್ತಾರು ಪೈಸೆ, ಆಂಧ್ರ ಪ್ರದೇಶ್ ನೂರ ಒಂಬತ್ತು ನಲವತ್ನಾಲ್ಕು ಪೈಸೆ. ಹೈದರಾಬಾದ್ ತೆಲಂಗಾಣ ನೂರ ಏಳು ನಲವತ್ನಾಲ್ಕು ನಾಲ್ಕು ಸೊನ್ನೆ. ಕಾಗಲ್ ಮಹಾರಾಷ್ಟ್ರ, ಯಾರು ಯಾರು ಇರೋದು ಇಲ್ಲಿ ಮಹಾರಾಷ್ಟ್ರದಲ್ಲಿ? ಯಾವ ಪಾರ್ಟಿಯವರು ಅಧಿಕಾರದಲ್ಲಿರೋದು? ಹಾಂ, ಯಾವ ಪಾರ್ಟಿಯವರು ರೀ ಹೇಳಿ ಸ್ವಲ್ಪ ಬಾಯಿ ಬಿಟ್ಟು. ನೂರ ನಾಲ್ಕು ನಲವತ್ತಾರು, ಅವ್ರಿಗಿಂತ ಕಮ್ಮಿನೋ ಜಾಸ್ತಿನೋ ನಾವು? ಹಾಂ, ನಾವು ನೂರೆರಡು ಎಂಬತ್ತೈದು, ಮಹಾರಾಷ್ಟ್ರದಲ್ಲಿ ನೂರ ನಾಲ್ಕು ನಲವತ್ತಾರು, ಐ ಕೆ ತೆಲಂಗಾಣದಲ್ಲಿ ನೂರೇಳು ನಾಲ್ಕು ಸೊನ್ನೆ, ಆಂಧ್ರದಲ್ಲಿ ನೂರ ಒಂಬತ್ತು ನಲವತ್ತ್ನಾಲ್ಕು, ಕಾಸರಗೋಡಿನಲ್ಲಿ ನೂರಾರು ಅರವತ್ತಾರು, ಹೊಸೂರಿನಲ್ಲಿ ನೂರ, ತಮಿಳ್ನಾಡಿನಲ್ಲಿ ನೂರ ಎರಡು ಎಂಬತ್ನಾಲ್ಕು. ಆಯಿತಾ? ಆಮೇಲೆ ಇವರು ಇರೋ ರಾಜ್ಯ ರಾಜಸ್ಥಾನ, ಮಧ್ಯಪ್ರದೇಶ, ಗುಜರಾತ್, ಅಲ್ಲೆಲ್ಲ ಎಷ್ಟಿದೆ?
Ninety four ninety five ninety four.
ಹಾಂ ಹಾಂ ಮತ್ತು ninety four petrol, because ಅಲ್ಲಿ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಇಲ್ಲ ಗುಜರಾತ್ನಲ್ಲಿ.
Ninety four.
ಆದರೆ ಡೀಸೆಲ್ ಡೀಸೆಲ್ ರೇಟ್ ಜಾಸ್ತಿ ಇದೆ. ತೆಲಂಗಾಣ, ರಾಜಸ್ಥಾನದಲ್ಲಿ ಜಾಸ್ತಿ ಇದೆ. ಎಲ್ಲ ರಾಜಸ್ಥಾನದಲ್ಲಿ ಇದೆಯಾ?
ಅದಿಲ್ಲ, ಇದರಲ್ಲಿ ಇದರಲ್ಲಿಲ್ಲ. ಇವರೇ ತಬಕ ರಾಜಸ್ಥಾನದ ಅದೆಲ್ಲ ಕೊಡಿ.
ನಿನ್ನೆ ಇತ್ತಲ್ಲ ಎಲ್ಲಾದರೂ ರಾಜಸ್ಥಾನ, ಮಧ್ಯಪ್ರದೇಶ.
ಡೀಸೆಲ್ದು ಐತೆ, ಅದು ಹೇಳ್ಬೇಡಿ. ಡೀಸೆಲ್ ಭಾಳ ಡಿಫ್ರೆನ್ಸ್ ಐತೆ.
ಆಮೇಲೆ ಡೀಸೆಲ್ ಇದೆಯಲ್ಲ,
ಡೀಸೆಲ್ದಿಲ್ಲಿ ಭಾಳ ಡಿಫ್ರೆನ್ಸ್ ಐತೆ. ನಮ್ಮೂರಲ್ಲಿ ಎಂಬತ್ತೆಂಟು.
ನಾನು ಎಂಬತ್ತೆಂಟು ತೊಂಬತ್ನಾಲ್ಕು ನಾವು ಹೆಚ್ಚು ಮಾಡಿದ ಮೇಲೆ ಎಂಬತ್ತೈದು ತೊಂಬತ್ತು ಎಂಬತ್ತೈದು ತೊಂಬತ್ನಾಲ್ಕಿತ್ತು, ಅದು ಎಂಬತ್ತೆಂಟು ತೊಂಬತ್ನಾಲ್ಕು ಆಗಿದೆ. ಮೂರು ಮೂರು ರೂಪಾಯಿ ಜಾಸ್ತಿ ಆಗಿದೆ. ಇದರಲ್ಲಿ ತಮಿಳ್ನಾಡಿನಲ್ಲಿ ತೊಂಬತ್ನಾಲ್ಕು ನಲವತ್ತೊಂದು, ನಮ್ಮದು ಎಂಬತ್ತೆಂಟು ತೊಂಬತ್ನಾಲ್ಕು.
ಆರು ರೂಪಾಯಿ ಜಾಸ್ತಿ.
ಹೊಸೂರಿನಲ್ಲಿ ತಮಿಳ್ನಾಡಿನಲ್ಲಿ ತೊಂಬತ್ನಾಲ್ಕು ನಲವತ್ತೊಂದು. ಆಮೇಲೆ ಕಾಸರಗೋಡಿನಲ್ಲಿ ಕೇರಳದಲ್ಲಿ ತೊಂಬತ್ತೈದು ಅರುವತ್ತು, ಆಂಧ್ರದಲ್ಲಿ ತೊಂಬತ್ತೇಳು ಇಪ್ಪತ್ತೊಂಬತ್ತು, ಹೈದರಾಬಾದ್ನಲ್ಲಿ ತೆಲಂಗಾಣದಲ್ಲಿ ತೊಂಬತ್ತೈದು ಅರವತ್ತ್ನಾಲ್ಕು, ಮಹಾರಾಷ್ಟ್ರದಲ್ಲಿ ತೊಂಬತ್ತೊಂದು ಸೊನ್ನೆ ಒಂದು. ಮತ್ತು ಪಕ್ಕದ ರಾಜ್ಯಗಳಿಗಿಂತ ಕಡಿಮೆ ಇದೆಯಾ, ಜಾಸ್ತಿ ಇದೆಯಾ?